ಈ ಮನೆಯಲ್ಲೇ ಹುಟ್ಟಿರೋದು. ಎಲ್ಲಿ ಹುಟ್ಟಿದೆ?
ಇಲ್ಲ ಹುಟ್ಟಿದೆ.
ಎಲ್ಲಿ ಎಲ್ಲಿ ತೋರ್ಸ್ರಿ,
ಇಲ್ಲಿ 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 ಇಲ್ಲಿ.
ಹೆಂಗ್ ಹುಟ್ಟೆ ತೋರ್ಸು. ನನ್ನನ್ ಮಾತ್ರ ದನಿನ್ ಕೊಟ್ಕೆಲ್ ಹುಡ್ಸಿದಾರೆ.
ಮತ್ತ ಮತ್ತ
ನನ್ ಮೊಮ್ಮಕ್ಳಿಗೆ ಯಾರ್ ಸ್ನಾನ ಮಾಡ್ಸೋರು, ಯಾರ್ ಕುಂಡಿ ತೊಳೆಯೋರು?
ನಿಮ್ಮ ಅಮ್ಮ
ಆಯ್ತು ತತ್ತೀನಿ. ದೊಡ್ಡವರಾದ್ರೂ ಈ ಅಕ್ಕ ತಂಗಿರ್ ಜಗಳ ನಿಲ್ಲಿಕ್ಕಿಲ್ಲ ಯವ್ವಾ. ಆಹಾಹಾ, ಎಷ್ಟು ತಂಪಾದ ಗಾಳಿ.
ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ.
ಹಂಗ ಹಾಕಿ ಹಂಗ ಕುತ್ಕೊಂಡವರು ತಿರುಗ್ತಾರೆ. ಸಾಕು ಸಾಕು, ಪಾಪ ನಮ್ಮಮ್ಮ. ಅಂದ್ರೆ ನೀರು ಇದೆಲ್ಲ ಇಡೋದಿಕ್ಕೆ ಕಟ್ಬಿಟ್ಟು ಇಟ್ಟಿದ್ದಾರೆ. ನಮ್ಮಪ್ಪ, ಹಲೋ ಪಪ್ಪ.
Hi hi hi.
ಹ್ಮ್ ನಮ್ಮಪ್ಪ ಇದ್ದಾರೆ. ಟಾಟಾ ಮಾಡ್ ಮಾಡು, ಟಾಟಾ ಅಂತಾರೆ. ಟಾಟಾ
Tata.
Hello.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಡೀ ಮನೆನ ಈ ಕಂಬ ಒತ್ತಿ ನಿಂತಿದೆ. ಈ ಎಲ್ಲ ಕಂಬಗಳು ಹೊತ್ತಿದೆ ತನ್ನ ಹೆಗ್ಲ ಮೇಲೆ. ಸೊ ಇದು ನಮ್ದು ಒಳ್ಕಲ್. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our Goodtogo YouTube channel.
Get ready for the entertainment.
So ತುಂಬ ದಿನದಿಂದ ತುಂಬ ಜನ ಅಲ್ಲದೆ ಇದ್ರೂ ಕೆಲವರು ನನಗೆ ಕಮೆಂಟಲ್ಲಾಗಿರ್ಬೋದು, ಮೆಸೇಜಲ್ಲೆಲ್ಲ ಡಿ ಎಮ್ ಮಾಡಿ ಕೇಳ್ತಿದ್ರಿ, ಹೋಮ್ ಟೂರ್ ಮಾಡಿ ನಿಮ್ಮದು ಹೊಸ ಮನೆ ಹಳೆ ಮನೆ ಅಂತ. ನಂದು ಹೊಸ ಮನೆ ಕಟ್ಟಾದ ನಂತರ ತುಂಬ ಜನ ಲೈಕ್ ಇನ್ಸ್ಟಾಗ್ರಾಮು ಅತ್ ಇನ್ಸ್ಟಾಗ್ರಾಮಲ್ಲಿದ್ದಕ್ಕಿಂತನೂ ಯೂಟ್ಯೂಬಲ್ಲೆಲ್ಲ ಕೆಲವು ಪೇಜ್ಗಳು ಕೆಲವರೆಲ್ಲ ಪೋಸ್ಟ್ಗಳನ್ನ ಮಾಡಿದರು, ರೀಲ್ಸು ಅಥವಾ ಶಾರ್ಟ್ಸ್ ಆ ಥರ. ನಮ್ಮ ಮನೆದು ಹೊಸ ಮನೆ ಫೋಟೋ ಹಾಕಿ ಕಾಮಿಡಿ ಕಿಲಾಡಿ ದೀಪಿಕಾ ಅವರು ಹೊಸ ಮನೆ ಕಟ್ಟಿದ್ದಾರೆ, ಅದಲ್ಲದೆ ಎಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಮನೇನ ಕಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಕೆಲವುದ್ರಲ್ಲಿ ನೋಡಿದೆ, ಚಿಕ್ಕ ವಯಸ್ಸಿಂದನೂ ಅವರಿಗೆ ಮನೆ ಇರಲಿಲ್ಲ, ಬಾಡಿಗೆ ಮನೆಯಲ್ಲೇ ಇದ್ದಂತಹ ಅವರು ಲಕ್ಷಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟಿದ್ದಾರೆ ಅಂತೆಲ್ಲ ಕೆಲವು ಪೋಸ್ಟ್ಗಳನ್ನ ನೋಡಿದೆ. ಕೆಲವರು ಒಳ್ಳೊಳ್ಳೆ ಕಮೆಂಟ್ಗಳು ಹಾಕಿದ್ರಿ, ವಿಶಸ್ ಮಾಡಿದಿರಿ, ಹೀಗೆ ಬೆಳೀರಿ ಅಂತ ಎಲ್ಲ. ನಾನು ಚಿಕ್ಕ ವಯಸ್ಸು ಹುಟ್ಟಿ ಬೆಳೆದಂತಹ ಮನೇನ ಇವಾಗ ನಿಮಗೆ ಹೋಮ್ ಟೂರ್ ತೋರಿಸ್ತಾ ಇದ್ದೀನಿ. ಸೊ ಈಗ ಇದರಲ್ಲಿ ನನ್ನ ಹುಟ್ಟಿ ಬೆಳೆದಂತಹ ಮನೆ ನಿಮ್ಮ. ಸೊ ಇದು ನಾನು ಹುಟ್ಟಿ ಬೆಳೆದಂತಹ ಮನೆ. ನಮ್ಮಿಬ್ರು ಅಜ್ಜಿದಿರ್ ಕೂತಿದ್ದಾರೆ, ಅಕ್ಕ ತಂಗಿರು.
ಎಂಟ್ರೆನ್ಸ್ ಅಲ್ಲಿ ನೋಡೋದಾದ್ರೆ ನಮ್ಮ ಅಜ್ಜಿ ಎಂತದೋ ಹಾರಾಕಿದ್ದಾರೆ. ಇದು ಹ್ಮ್ ಏನವ ಇದು, ಹಳ್ಳು ಹಳ್ಳನ್ನ ಹಾರಾಕಿದ್ದಾರೆ. ಇದು ಏನ್ ಹೇಳ್ತೀವಿ, ಹಾ ಕೈ ಎಣ್ಣೆ. ಹಾ, ಇದನ್ನ ಬೇಯಿಸಿ ಎಣ್ಣೆ ತೆಗಿತಾರೆ. ಈಗ ಇದು ನಮ್ದು ಎಂಟ್ರೆನ್ಸ್, ಇದು ಬಾಗ್ಲು. ಇದನ್ನ ನಾವು ಜಗ್ಲಿ ಅಂತ ಕರಿತೀವಿ. ಫಸ್ಟ್ ನಾನು ಚಿಕ್ಕವಳಿದ್ದಾಗ ಈ ರೂಮು ಈ ರೂಮು ಇರ್ಲಿಲ್ಲ, ಆ, ಜಗ್ಲಿ ಮಾ ಫುಲ್ ಜಗ್ಲಿ ಜಗ್ಲಿ ಇತ್ತು. ಆಮೇಲೆ ಸ್ವಲ್ಪ ಬೆಳೀತಾ ಬೆಳೀತಾ ಇದನ್ನ ಬಾತ್ರೂಮ್ ಮಾಡ್ಕೊಂಡ್ರು, ಇದನ್ನ ಒಂದ್ ರೂಮ್ ಆಗಿ ಮಾಡಿದ್ರು. ಸೊ ಇವಳು ನಮ್ದು ಜಯಕ್ಕ, ಜಯಬೋರಿ ಹೂವ ಕಟ್ತಾಳೆ ದೇವಸ್ಥಾನಕ್ಕೆ ಹೋಗಕ್ಕೆ. ನಮ್ದು ನಾವು ಜಾಸ್ತಿ ಬೆಳೆಯದೆ ಹೂವ, ಹಾಗಾಗಿ ನಮ್ಗೆ ದುಡ್ಡು ಕೊಟ್ಟಿ ತರೋ ಅವಶ್ಯಕತೆನೇ ಇಲ್ಲ. ಯಾವಾಗ ಬೇಕು ಅವಾಗ ಹೂವ ತಂದು ದೇವ್ರಿಗೆ ಪೂಜೆಗೆ ಹೋಗ್ಬೇಕಂದ್ರೆ ಹೂವ ಕಟ್ಕೋಬಹುದು. ಜಯಕ್ಕ ಒಂದ್ಸರಿ ಆಯ್ ಮಾಡಿ ಅವ್ರಿಗೆ. ಟಾಟಾ ಆಯ್ ಮಾಡು, ಟಾಟಾ ಅಂತಾರೆ.
ಟಾಟ.
ಹಾ, ಈ ಮನೆಗೆ ಎಷ್ಟು ವರ್ಷ ಆಗೈತೆ ಕಟ್ಟಿ?
ಅಯ್ಯೋ, ಈ ಮನೆ ಕಟ್ಟಿ ನಾವು ಹುಟ್ಟಿರ್ಲಿಲ್ಲ, ನಾವು ಹುಟ್ಟಿರ್ಲಿಲ್ಲ.
ಜೋರಾಗಿ ಮಾತಾಡು.
Relax, relax.
ನಾವು ಹುಟ್ಟ ಮೇಲೆ ಮನೆ ಕಟ್ಟುತ್ತಿದ್ದು.
ನೀವು ಹುಟ್ಟಿದ್ಮೇಲೆ
ಊಟ ಈ ಮನೆ ಕಟ್ಟಾದ್ಮೇಲೆ ಹುಟ್ಟಿದ್ದು ನಾವು.
ಈ ಮನೆ ಕಟ್ಟಾದ್ಮೇಲೆ ಇವ್ರು ಹುಟ್ಟವ್ರೆ ಅಂದ್ರೆ ನಿಂಗೆ ಎಷ್ಟು ವರ್ಷ ಇವಾಗ?
ದೊಡ್ಡಮ್ಮ ಒಬ್ಳೇ ಹುಟ್ಟಿದಳು ಭದ್ರಾವತಿಯವಳು.
ನಿನ್ಗೆ ಎಷ್ಟನೇ ವರ್ಷ?
ನನ್ಗೆ ಎಷ್ಟು ಎಪ್ಪತ್ತ ಏನೋ ಆಗದೆ.
ಎಪ್ಪತ್ತು ಅಂತ ಸುಳ್ಳು ಹೇಳಿಯಾ? ಎಂಬತ್ತಾಗೈತ್ ನಿನ್ಗೆ.
ಹ್ಞೂ, ಎಂಬತ್ತು ವರ್ಷ ಆಗದೆ.
ಎಪ್ಪತ್ತು ವರ್ಷದ ಯುವ ನವ ತರುಣಿ ಯುವಕಿ ನೋಡಿ ಎಷ್ಟು ಚೆನ್ನಾಗಿದೆ ಕೂದಲು. Black salt and pepper, salt and pepper. ಈ ಮನೆ ಕಟ್ಟದ ಮೇಲೆ ನಮ್ದು ಅಜ್ಜಿ ಅಜ್ಜಿ ಅಯ್ಯ ಎಲ್ಲ ಹುಟ್ಟಿರೋದು. ಅಂದ್ರೆ ತುಂಬಾ ಹಳೇ ಮನೆ, ನೂರು ವರ್ಷ ಆಗಿದೆ.
ಅಯ್ಯೋ, ಎಷ್ಟು ಹುಟ್ಟಿದಾರೋ ಏನೋ.
ಇವ್ರಿಗೊಂದು ಎಪ್ಪತ್ ಎಪ್ಪತ್ತೈದು ಆ ತರ ನಡೀತಿದೆ. ಸೊ ನೆಕ್ಸ್ಟ್ ಡೇ ಬರೋದು ನಮ್ದು ಬಾತ್ರೂಮು. ಬಾತ್ರೂಮು ಪ್ಲಸ್ ಸ್ನಾನದ ಮನೆ ಎಲ್ಲ ಇಲ್ಲೇ ನೋಡ್ಬೋದು ನೀವು. ನಾವು ಏನಂತ ಹೇಳ್ತೀವಿ, ಸೌದೆ ಹಾಕಿನೇ ನೀರು ಕಾಯಿಸ್ಕೊಂಡು ಉಯ್ಕೋತಿದ್ದಿದ್ದು. ಈಗ ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ಚೇಂಜು, ಸೋಲಾರ್ ನೀರು. ಇದು ನಮ್ಮದು ಬಚ್ಚಲು ಮನೆ. ಉಪ್ಸಾರು ಊಟ ಮಾಡ್ತಾಳೆ ನಮ್ ಸಾಕಿ. ಸೊ ಈಗ ಆ ಕಡೆ ಜಗ್ಲಿ ನೋಡಿದ್ರಿ, ನಾವ್ ಈ ಕಡೆ ಜಗ್ಲಿ ನೋಡೋದಾದ್ರೆ ನಮ್ಮ ಮನೇಲಿ ಎಲ್ಲ ಬಟ್ಟೆನೂ ಇಲ್ಲೇ ನೇತಾಕೊಂಡಿದ್ದಾರೆ. ಸೊ ಇಲ್ಲಿ ಬಾ, ಹತ್ರ ಬಾ. ನಮ್ದು ಜಗಲಿ ಅಂದ್ರೆ ನೀಟಾಗಿ ಹ್ಮ್ ಕುರಿಗಳಿಗೆ ಹುಲ್ಲು, ಅಡಿಗೆ ಮಾಡೋದಿಕ್ ಸೌದೆ, ಈ ತರನೇ ಮೆಸ್ಸಿ ಮೆಸ್ಸಿ. ರೈತ ರೈತ ರೈತ,
ರೈತ ರೈತ ರೈತ, ಅನ್ನ ಕೊಡುವ ದಾತ.
ಹಳ್ಳಿ ಜನ ಒಳ್ಳೆ ಮನ ಅನ್ನಗೆ. ಇದು ಲಾಕ್ ಮಾಡಿದ್ದಾರೆ. ಇಲ್ಲೊಂದು ರೂಮ್ ಇದೆ, ಒಳಗಡೆ ಎಲ್ಲ ಹಳೆ ಪಾತ್ರೆ ಅಂದ್ರೆ ಯೂಸ್ ಆಗದೆ ಇರೋದೆಲ್ಲ ಅಲ್ಲಿಟ್ಟಿದ್ದಾರೆ. ಸೊ ಎಂಟ್ರೆನ್ಸ್, ಇದು ನಮ್ಮ ಮನೆಯ ಎಂಟ್ರೆನ್ಸ್. ಬಾಕ್ಲಾಕಿ ಬಾಕ್ಲಾಕಿ ಅಂತ.
ಇದು ನಮ್ಮನೆ ಎಂಟ್ರೆನ್ಸು. ತುಂಬಾ ಹಳೇ ಕಾಲದ ಬಾಗ್ಲು, ತುಂಬಾ ವರ್ಷ ಆಗಿದೆ ಈ ಈ ಮರದ್ದು. ಎಂತ ಯಾವ ಮರದಲ್ಲಿ ಮಾಡಿದಾರೆ ಇದನ್ನ ಸಾಕಿ ಬಾಕ್ಲ?
ಕಂಡಿರೋರು ಯಾರು? ಯಾವ್ದ್ರಲ್ಲಿ ಮಾಡಿದಾರೋ? ನಾವೇ ಹುಟ್ಟಿಲ್ವಲ್ಲ.
ಅವರೇ ಹುಟ್ಟಿಲ್ಲದ ಕಾರಣ ಅವರಿಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಯಾವ ಮರ ಇರ್ಬೋದಾ? ಇದು ಬೇವಿನ ಮರ ಅಂತ ಅನ್ಕಳಮ್ಮ ಬರ್ರಿ. ಸೊ ಈಗ ಮನೆ ಒಳಗಡೆ ಹೋಗೋಣ ಬನ್ನಿ. ಹ್ಮ್ ಇದು ನಮ್ಮ ಮನೆ. ಇದು ಎಂಟ್ರೆನ್ಸ್ ಬಂದ್ರೆ ಬನ್ನಿ ತೋರಿಸ್ತೀನಿ. ಓ ಫಸ್ಟು ಫುಲ್ಲು ದೊಡ್ಡ ದೊಡ್ಡ ತೊಲೆಗಳೆಲ್ಲ ಇತ್ತು, ಫುಲ್ ಗಟ್ಟಿ ಮರ.
ಹೊಲ ಎಲ್ಲ ನೇರಳು ಮರ.
ಇಡೀ ಮನೆನ ಬ್ಯಾಲೆನ್ಸ್ ಮಾಡಿರೋದು ಈ ತರದ್ದು ಮರಗಳು. ತೊಲೆ ತೊಲೆ ಅಂತ ಹೇಳ್ತೀವಿ ನಾವು, ತೊಲೆ. ಸೊ ಎಂಟ್ರೆನ್ಸ್ ಬಂದ್ರೆ ಬಾ ಹತ್ರ ಬಾ. ಸೊ ಇದು ನಮ್ದು ದನದ ಕೊಟ್ಟಿಗೆ, ಈಗ ಕುರಿ ಕೊಟ್ಟಿಗೆ ಆಗಿದೆ. ಇಲ್ಲಿ ತೊಲೆಗಳು ನೋಡಿ, ಎಲ್ಲ ನೇರಳೆ ತೊಲೆಗಳಂತೆ, ಹಳೇ ಕಾಲದ್ದು. ಹ್ಮ್
ಇಲ್ಲ.
ಸಾಕಿ, ನಾನು ಯಾವ ಮನೇಲಿ ಹುಟ್ಟಿರೋದು?
ಇಲ್ಲಯ್ಯ.
ಈ ಮನೇಲೆ ಯಾಕಣ?
ಈ ಮನೇಲೆ ಹುಟ್ಟಿರೋದು. ಎಲ್ಲಿ ಹುಟ್ಟಿದೆ?
ಇಲ್ಲೇ ಹುಟ್ಟಿದೆ.
ಎಲ್ಲಿ ನಾ ತೋರ್ಸ ಹೊಡಿಯಕ್ಕೆ ಬರ್ತಾ ಇಲ್ಲ ವಿಜಯಕ್ಕ.
ಆನಾರಲ್ಲಿ ಆನಾರಲ್ಲಿ ಇಲ್ಲಿ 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 ಇಲ್ಲಿ
ಎಲ್ಲಿ ತೋರ್ಸ್ರಿ,
ಇಲ್ಲೇ ಯಾಕಣೆ?
ಇಲ್ಲಿ ಇಲ್ಲಿ.
ಹೆಂಗ್ ಹುಟ್ಟೆ ತೋರ್ಸು. ಆಯ್ತು, ಇಲ್ಲಿ ನಾನು ಆಕ್ಚುಲಿ ಇದೇ ಪ್ಲೇಸ್ ನನ್ನ ಜನ್ಮಸ್ಥಳ. ದೀಪಿಕನ ಜನ್ಮಸ್ಥಳ ಯಾವುದು? ಇದೇ ಜನ್ಮಸ್ಥಳದಲ್ಲಿ ನಾನು ಹುಟ್ಟಿದ್ದು. ಅಂದ್ರೆ ದನದ ಕೊಟ್ಟಿಗೆಲ್ ಹುಟ್ಸವ್ರೆ. ಏಯ್, ಯಾಕನೆ ದನಿನ್ ಕೊಟ್ಟಿಗೆಲ್ ಹುಟ್ಸಿದ್ರಿ ನನ್ನ? ಆಸ್ಪತ್ರೆ ಕರ್ಕೋಗಕ್ಕಾಗ್ಲಿಲ್ವಾ?
ಯಾರು ಕರ್ಕೊಂಡಿಲ್ಲ.
ಹಾ, ಯಾಕೆ?
ನಿಮ್ಮ ಅಕ್ಕನ ಕೀರ್ತಿನಲ್ಲಿ ಕರ್ಕೊಂಡಿರು.
ನೋಡಿ ಗೈಸ್, ನಮ್ಮ ಅಕ್ಕನ್ ಮಾತ್ರ ಚಿಕ್ಕನಳ್ಳಿಗೆ ಹಾಸ್ಪಿಟಲ್ ಕರ್ಕೋಗಿ ಹೆರಿಗೆ ಮಾಡ್ಸಿದ್ದಾರೆ, ನನ್ನನ್ ಮಾತ್ರ ದನಿನ್ ಕೊಟ್ಟಿಗೆಲ್ ಹುಟ್ಸಿದ್ದಾರೆ.
ಮತ್ತ ಮತ್ತ ನಿಮ್ಮ ಲೋಕಪ್ಪನ ಅಲ್ಲೇ ಹುಟ್ಟೋದು.
ನಮ್ ಚಿಕ್ಕಪ್ಪನೂ ಅಲ್ಲೇ ಹುಟ್ಟಿದ್ದು.
ಚಿಕ್ಕಪ್ಪ ಇಲ್ಲೇ ಹುಡ್ತಕನ ಹುಟ್ಟಿದೆ.
ದನಿದ್ ಕೊಟ್ಟಿಗೆಲ್ ಹುಟ್ಟಿದ್ರೆ ಏನು ಅದೃಷ್ಟನ ಏನು?
ಅವನು ಹತ್ತು ಗಂಟೆಲೇ ಇಲ್ಲೇ ಹುಡ್ತಕ ನಂಗೆ.
ನಾನು ಎಷ್ಟು ಗಂಟೆಲಿ ಹುಟ್ಟಿದೆ?
ನೀನು ಅಲ್ಲಿ ಹುಟ್ಟದ್, ನೀನು ಹುಟ್ಟುತ್ತವೆ, ಅವನು ಹುಟ್ಟುತ್ತವೆ.
ಸಾಕಿ ಏನ್ ಮಾಡ್ತಾ ಇದ್ದಿ?
ಈ ಯಾಕು ಇದು?
ಸಾಕಿ ಇಲ್ಲಿ ನೋಡು, ಇವ್ರು ನೋಡು, ನೋಡದೆ ಹೋದ್ರೆ ಬೇಜಾರಾಯ್ತಾರೆ.
ಯಾರು ಯಾರು
ಅವ್ರಿಗೊಂದು ಮುತ್ತು ಕೊಡು.
ಏನು ಮುತ್ಕೊಡೋದು?
ಹಿಂಗ್ ಮುತ್ತು ಕೊಡು ಹಿಂಗೆ. ಎಸ್ ಹಾಕಿದಿ ಕುರಿನ?
ನಾಲ್ಕಡೆ
ನಾಲ್ಕು ನಾನು ಕೊಟ್ಟಿಯಾ?
ಹುಡ್ಕು
ಹಿಡ್ಕೋಗಣ, ಮಾರ್ಬಿಟ್ಟು ದುಡ್ಡು ಕೊಡ್ರಿ ಇಲ್ಲ ಅಂದ್ರೆ.
ತಗೋ.
ಮಾಡ್ತಾ ತಗೊಂಡು.
ಇವ್ರು ಏನ್ ಗೊತ್ತಾ ಗೈಸ್, ಸುಮ್ಮನೆ ಹೇಳೋದು. ನಾನೇ ದುಡ್ಡು ಕೊಡಿ ಅಂದಾಗ ವಿಡಿಯೋ ಮಾಡ್ಬೇಕಾದ್ರೆ ಹ್ಞೂ ಅಂತಾರೆ, ಆಮೇಲೆ ನಿಜವಾಗ್ಲೂ ಕೇಳಕ್ ಬಂದಾಗ ಓಣೆ ಅಂತ ಹೇಳ್ತಾರೆ.
ಹ್ಞೂ
ಏನ್ ಮಾಡೋದು?
ಏನು?
ಹಾಗೆ ಹೀಗೆ ಹೇಗೆ ಹೆದರ್ಕೋಬೇಡಿ ಮಕ್ಕಳ. ಅಯ್ಯೋ ಅಯ್ಯೋ, ಯಾಕನೆ ಹೆದರ್ಕೊಂಡವಿವು? ಹಲೋ ಹಲೋ,
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಈಗ ಇದು ಈ ಪ್ಲೇಸ್ ಏನಿದೆ ಇದು ನಾವು ಅಜ್ಜಾರ ಅಂತ ಕರಿತೀವಿ. ಏನ್ ಹೇಳಿ, ಆಲ್ ಅಂತ ಕರಿತೀರಲ್ವಾ ನಾರ್ಮಲ್ ಆಗಿ ಈಗ ಸಿಟಿ ಕಡೆ ಎಲ್ಲ ಆಲ್ ಅನ್ನೋದಿಕ್ಕೆ ನಾವು ಅಜ್ಜಾರ ಅಂತ ಕರೆಯೋದು. ಇದ್ರಲ್ಲಿ ನಮ್ ಸಾಕಿ ಮಲ್ಕತ್ತಾಳೆ. ನಮ್ದು ಮನೆ ಕಂಬ, ಇಡೀ ಮನೆನ ಈ ಕಂಬ ಒತ್ತಿ ನಿಂತಿದೆ. ಈ ಎಲ್ಲ ಕಂಬಗಳು ಹೊತ್ತಿದೆ ತನ್ನ ಹೆಗ್ಲ ಮೇಲೆ. ಸೊ ಈ ಕಡೆ ನೋಡೋದಾದ್ರೆ ಇದು ಬಂದು ಬಚ್ಲು ಮನೆ, ಹಳೇ ಬಚ್ಲು ಮನೆ. ಇವಾಗ ಅದೆಲ್ಲ ಡೆಮಾಲಿಷ್ ಮಾಡಿ ಏನೇನೋ ಕಟ್ಟಿದ್ದಾರೆ. ಸರಿಯಾಗಿ ಹಂಗೆ ಇಡಿಬೇಡ, ಹಿಂಗೆ ಇಡಿ. ಹಾ ಹಾ ಇದು ನೋಡಿ, ಇದ್ರದ್ದು ಇನ್ನೊಂದು ಸ್ಪೆಷಲ್ ಏನ್ ಗೊತ್ತಾ, ಈ ಮನೆ ಇದೆಯಲ್ಲ ಮತ್ತೆ ಆ ಮನೆ ಇದೆಯಲ್ಲ, ಇದ್ರ ಮಧ್ಯದಲ್ಲಿ ಒಂದು ಗೋಡೆ ಇದೆ.
ಹಂಗೆ ಇಲ್ಲ.
ಆಕ್ಚುಲಿ ಇದು ಫುಲ್ಲು ಮನೆ ಒಂದೇ ಮನೆ ಆಗಿತ್ತು ಕಟ್ಟಿದಾಗ, ಆಮೇಲೆ ಚೇಂಜಸ್ ಆಗಿ ಮನೆ ಮಧ್ಯೆ ಗೋಡೆ ಬಂತು. ಈ ಬಾ ಇಲ್ಲಿ ಬಚ್ಲು ಮನೆ ಮತ್ತೆ ಅಲ್ಲೊಂದು ಬಚ್ಲು ಮನೆ ಇದೆ ಆ ಕಡೆ ಮನೆಯಲ್ಲೂ. ಸೊ ಒತ್ತಿ ಒಂದೇ ಬಚ್ಲು ಮನೆ. ಸೊ ಈಗ ನೋಡಿದ್ರಿ, ಇದು ಟಿವಿ ಹಾಲ್ ಆಯ್ತು. ಇದು ನಮ್ದು ದೇವ್ರ ಮನೆ. ನಾನು ಚಿಕ್ಕದ್ರಿಂದಾನು ನೋಡ್ಕೊ ಬರ್ತಿದ್ದೀನಿ. ಹೀಗೇನೆ ನಮ್ದು ದೇವರು ಪೂಜೆ ಮಾಡೋದೆಲ್ಲ. ಇಲ್ಲಿ ಇಲ್ಲೇ ಇರುತ್ತೆ ಫೋಟೋ. ಸಪ್ರೇಟ್ ದೇವ್ರ ಮನೆ ಕೋಣೆ ಅಂತೆಲ್ಲ ಇಟ್ಟಿಲ್ಲ, ಹಾಲಲ್ಲೇ ಅಂದ್ರೆ ಅಜ್ಜಾರದಲ್ಲೇ ದೇವ್ರು ಇಡ್ತೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಒಳ್ಕಲ್. ಒಳ್ಕಲಲ್ಲಿ ಗುಂಡಿದೆ. ಒಂದ್ ನಿಮಿಷ ತೋರಿಸ್ತೀನಿ ನಿಮ್ಗೆ. ಹಾ, ಸೊ ಇದು ನಮ್ದು ಒಳ್ಕಲ್. ಒಳ್ಕಲ್ ಯಾವಾಗ ನೀವು ಉದ್ಸಿರೋದು ಸಾಕಿ?
ಅಯ್ಯೋ, ಟಿಕೆಟ್ ತಗೊಳ್ಳಿಲ್ಲ.
ಅಟ್ಟಿ ಕಟ್ಟಾಗ್ಲೇ ಉದ್ಸಿರೋದು. ಆಗ್ಲಿಂದ ಒಂದ್ ನೂರು ವರ್ಷ ಅಂತ ಇಟ್ಕೊಳ್ದೆ ಹೋದ್ರು ಒಂದು ತೊಂಬತ್ತೊಂಬತ್ತು ವರ್ಷ ಅಂತ ಇಟ್ಕೊಂಡ್ರು. ಒಳ್ಕಲ್ಲು ಆಗ್ಲಿಂದ ಇದೇ ಒಳ್ಕಲಲ್ಲಿ ಖಾರ ರುಬ್ಕೊಂಡು, ಮಿಕ್ಸಿ ಬರಕ್ಕಿಂತ ಮುಂಚೆ, ಮಿಕ್ಸಿ ನಮ್ಮನೆ ತರಕ್ಕಿಂತ ಮುಂಚೆ ಇದೇ ಒಳ್ಕಲಲ್ಲಿ ಖಾರ ರುಬ್ತಿದ್ದಿದ್ದು. ಏನೇ ಒಂದೇನೇ ರುಬ್ಬೋದಾದ್ರೆ ಇದ್ರಲ್ಲೇ ರುಬ್ತಿದ್ರು. ಇದೆಲ್ಲ ಈಗ ಸ್ಮೂತ್ ಆಗಿದೆ. ಅವರೊಬ್ರು ಹ್ಮ್ ಬರ್ತಾರೆ, ಏನು ಇದನ್ನ ಚುಚ್ಚಪ್ಪ ತರಲ್ಲ, ಏನೇ ಅದು ಕಲ್ ಕಲ್ಮಣ್ ಮಾಡಕ್ ಬರ್ತಾರಲ್ಲ, ಕಲ್ಮಣ್ ಮಾಡಕ್ ಬರ್ತಾರೆ.
ಮುಳುಗೋನು ಕಲ್ಮಣ್ಣು.
ಅವಾಗ ಅವರು ಮತ್ತೆ ಇದನ್ನ ರೀ ಅದೇ ಸ್ಥಿತಿಗೆ ತಂದು ಇಲ್ಲೆಲ್ಲ ಪಾಯಿಂಟ್ ಹಾಕಿ ಪಾಯಿಂಟ್ ಹಾಕಿ ರುಬ್ಬೋಕೆ ಸಮಯ ತರ ಮಾಡಿ ಹೋಗ್ತಾರೆ. ಇದು ಒಳ್ಕಲ್. ಯಾರ್ಯಾರ್ದು ಹಳೆ ಮನೆ ಇದೆ, ಒಂದ್ ಐವತ್ತು ನೂರು ವರ್ಷದ ಹಿಂದೆ ಮನೆ, ಹಂಚಿನ ಮನೆ ಎಲ್ಲ ತಪ್ ತೊಪ್ಪೆ ನೆಲದಲ್ಲೇ ಇರೋದು, ತೊಪ್ಪೆ ನೆಲ. ಹ್ಮ್ ಹಾ, ಇದು ನಮ್ದು ಅಡಿಗೆ ಮನೆ. ಅಡಿಗೆ ಮನೆ ತೋರ್ಸು ಸಾಕಿ, ಎಲ್ಲೆಲ್ಲಿ ಏನೇನೈತೆ ಎಲ್ಲ ಹೇಳ ನಂಗೆ.
ಚೌರಿಗೆ ಮಡಗಿವಿ, ದೋಸೆ ಮಡಗಿವಿ, ತಪ್ಪಲು ಮಡಗಿವಿ,
ಹಾ ಹ್ಮ್
ವಾಲೆ ಅದೇ, ಅಡ್ಗೋಡೆ ಅದೇ,
ಒಲೆ ಐತೆ. ಇದು ನಮ್ದು ಅಡಿಗೆ ಮನೆ.
ಎಲ್ಲ ಅದೇ.
ಅಡಿಗೆ ಮನೆ ಇದು. ಆ ಪಾತ್ರೆಗಳನ್ನ ಇಡೋದಿಕ್ಕೆ ಪೀಸಿನ ಪಟ್ಟಿ ಹಾಕ್ಬಿಟ್ಟು ಇಡ್ತಾರೆ. ಇದು ಸಾಕಿ ಏನಿದು?
ಅದು
ಏನ್ ಕಡ್ಡಿ ಹುಡಿ ಕೆಜಿ ಗಟ್ಲೆ ತಂದ್ಬಿಟ್ಟಿಗೋಳೆ ಸಾಕಮ್ಮ.
ಅಡ್ಗೋಡೆ.
ಅಡ್ಗೋಡೆ.
ಅಡ್ಗೋಡೆ ಯಾಕೆ ಇಡೋದು?
ಮರ್ಯಾದೆ ಇರಲಿ ಅಂತ.
ಅಡ್ಗೆ ಮನೆ ಮರೆಯ
ಬಂದವರು ನೋಡ್ಬಾರ್ದು ಅಂದ್ಬಿಟ್ಟು ಅಡ್ಗೋಡೆ ಹಾಕ್ತಾರೆ.
ಅಂದ್ರ ಅಡ್ಗೆ ಮಾಡೋದ್ನ ನೋಡ್ಬಾರ್ದು ಅಂತನಾ?
ಹ್ಞೂ ಹ್ಞೂ ಪೆಟ್ಟಿಗೆ ನಮ್ಮ ಅಮ್ಮನ ಕಾಲದ್ದು, ನಮ್ಮ ಅಮ್ಮನ ಕಾಲದ್ದು.
ಹಾ, ಯಾರ ಕಾಲದ್ದು? ನಿಮ್ಮ ಅಮ್ಮನ ಕಾಲದ ಪೆಟ್ಟಿಗೆ.
ಹಾಂ, ಪೆಟ್ಟಿಗೆ.
ಹ್ಮ್ ಈ ಪೆಟ್ಟಿಗೆಯಲ್ಲಿ ನಿಮ್ಮಮ್ಮ ಚಿನ್ನ ಎಲ್ಲ ಇಡ್ತಿದ್ಲಾ?
ಹಾಂ,
ಎಷ್ಟು ಚಿನ್ನ ಇಟ್ಟಿದ್ದೀರಿ?
ಎಷ್ಟಿದೆ ಅದು?
ಹ್ಮ್ ಎಷ್ಟಿದೆ ಅದು ಹೇಳು.
ಹತ್ತು ಪೈಸೆ ಇಲ್ಲ ಕಣ.
<laughs> ಏನ್ ಮಾಡಿದ್ರಿ ಅದ್ರೊಳಗಡೆ ಇಟ್ಟಿದ್ದೆಲ್ಲನೇ?
ಎಷ್ಟು ಬಿಟ್ಟು.
ಎಸ್ ಓ ಚಿನ್ನ ಎಸ್ಬಿಟ್ರಾ? ಏ
ಓ, ಚಿನ್ನ ಯಾವ್ದು ಮಡಗಿದ್ರು ಆಗಿನ ಕಾಲದಲ್ಲೂ ಏನಿದೆ?
ಹಾ ಆಯ್ತು ಬಾಯ್. ಎಲ್ಲು ಹೊಂಟೈತಾ ಇದಿ? ಹ್ಮ್ ಏ ಎಲ್ಲೋದಿ ಬಾ.
ಅಯ್ಯೋ, ನಾನು ಹೋಗ್ತಿಲ್ಲ.
ಹ್ಮ್ ಮೈಲಿ ನನ್ ಎಕ್ಸ್ಪ್ಲೈನ್ ಮಾಡ್ಬೇಕು, ನಾನೇನು ಹೇಳ್ತಲ್ಲ ನೆಟ್ಗೆ. ಇದೇನು
ಅಡ್ಗೋಡೆ ಗೂಡೆ, ಗೂಡು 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 ಗೂಡು
ಇಲ್ಲಿ ಅವ್ರು ನೋಡ್ತಾವ್ರ ನಿನ್ನ, ಅವ್ರು ಹೇಳು ಮೇಲ್ ಬೇಜಾರಾಯ್ತಾರ ಅವ್ರು.
ಗೂಡು ಕಡೆ, ಗೂಡು ಕಡೆ, ಇದು ಗೂಡು.
ಅವ್ರು ಹಾ ಗೂಡು. ಹಾ
ಅದು ಹಣೆಗೆ ಇಕ್ತಾರಲ್ಲ ಅವು ಇವು
ಹಾ ಏನದು? ವಿಭೂತಿ ಕಟ್ಟಿ ಹಣೆ ಇಕ್ತೀವಲ್ಲ ವಿಭೂತಿ ಕಟ್ಟಿ.
ಹೂಬತ್ತಿ ಕಟ್ಟಿ. ಹಾಂ, ಹೂಬತ್ತಿ ಕಟ್ಟಿ.
ಇಲ್ಲಿ ದೀಪ ಹಚ್ಚೋರು ಅವಾಗ.
ದೀಪ ಆಗ ಹಚ್ತಿದ್ರು.
ಇದು ಮರ. ಏನ್ ಏನಕ್ಕೆ ಅದು? ಎತ್ಕೋ ತೋರ್ಸು, ಹೆಂಗೆ ಕೇರ್ತಾರೆ ಅಕ್ಕಿನ ರಾಗಿನ ತೋರ್ಸು.
ನೀನು ಅಕ್ಕಿಗೆ ಹೋಗ್ಬೇಕು.
ಏನು ಏನ್ ಕೇರ್ತಾರಿ?
ಅಕ್ಕಿ ಕೇಳ್ತಾ
ಅಕ್ಕಿನೇ ಇಲ್ಲ.
ಅಕ್ಕಿಲ್ಲ ಕೇಳು.
ಸೊ ಇದು ಮರ, ನಾವು ಅಕ್ಕಿ ಸೋಸೋದಿಕ್ಕೆ, ಕಾಳುಗಳು ಸೋಸೋದಿಕ್ಕೆ ಯೂಸ್ ಮಾಡುವಂಥದ್ದು ಮರ.
ವಾರ ಬೇಕವ ನಿನ್ಗೆ?
ಅದು ಇದಲ್ವಾ, ಅದು ಉದ್ದಕ್ಕೆ ಪೈಪ್ ತರ ಐತಲ್ಲ,
ಏನು ಪೈಪು ಪೈಪು ನಶೆ ಇದೋಲಿ ಅಂತ, ಹೊಗೆ ಹೊಗೆ ಅಂತ.
ಹೊಗೆ ಹೋಗ್ಲಿ ಹೊಗೆ ಹೋಗ್ಲಿ ಅಂತ ಮಾಡಕ್ಕೆ.
ಹಾಂ ಹಾಂ
ಒಲೆ ಕೆಳಗಳು
ಇರ್ನೆ ಜಯಕೌಸಿ
ಹ್ಞೂ
ನನ್ ವಿಡಿಯೋಗೆ ಡಿಸ್ಟರ್ಬ್ ಮಾಡ್ತಿದ್ದಾಳೆ ಗೈಸ್ ಇವಮ್ಮ ಬಂದು. ಜಯಮ್ಮ ಕಳ್ಳಿಯವಳು. ಹಾ ಈಗ ಅದು
ಹ್ಞೂ ಅವರು ಇಟ್ಟಿಂದನೇ ಕಾವಲು,
ಎತ್ಕೋ ಅವನ ತೋರಿಸ್ಬೇಕು ಅವ್ರಿಗೆ, ಎಲ್ಲ ಬೇಜಾರಾಯ್ತಾರೆ.
ಇಟ್ಟಿಂದನೇ ಕಾವಲು.
ಹಾ ಹಿಟ್ಟೊಂದೊನ್ನೆ ಕಾವಗಾಲು ಏನ್ ಮಾಡ್ತಾರ ಅದ್ರಲ್ಲಿ?
ಹ್ಞೂ, ಮುದ್ದೆ ಕಟ್ಟೋದು, ತಿರ್ಗೋದು.
ಮುದ್ದೆ ತಿರ್ಗೋದು. ಆ ಹೆಂಗೆ ತೋರ್ಸಿಯಾ?
ಹ್ಞೂ, ಹಿಂಗೆ.
ಹಂಗ ಹಾಕಿ ಹಂಗ ಕುತ್ಕೊಂಡವರು ತಿರುಗ್ತಾರೆ. ಹಾ ಸಾಕು ಸಾಕು ಪಾಪ ನಮ್ಮಮ್ಮ.
ಸಾಕಿ ಸಾಕಿ ಅದು ಇಟ್ಟುಗೋ ಇಟ್ಟೊಂದೊಣ್ಣೆ ಕಾವುಗಾಲು.
ಹ್ಞೂ
ಮತ್ತೆ ಇದು ನೋಡಿ, ಇದು ನೋಡಿದ್ರೆ ನೀವು ಸ್ಟ್ಯಾಂಡ್ ಇಟ್ಟೋದಿಕ್ಕೆ, ಅಂದ್ರೆ ನೀರು ಇದೆಲ್ಲ ಇಡೋದಿಕ್ಕೆ ಕಟ್ಬಿಟ್ಟು ಇಟ್ಟಿದ್ದಾರೆ. ಇದು ನಮ್ದು ಮಾಸ್ಟರ್ ಬೆಡ್ರೂಮ್, ಈ ಮನೆದು ಮಾಸ್ಟರ್ ಬೆಡ್ರೂಮ್ ರೂಮ್ ಇದು. ಫಸ್ಟ್ ಇದ್ರೊಳಗಡೆ ಎಲ್ಲ ನಮ್ಮಪ್ಪ ನಮ್ಮಪ್ಪ ಹಲೋ ಪಪ್ಪ,
Hi hi hi.
ಹ್ಮ್ ನಮ್ಮಪ್ಪ ಇದ್ದಾರೆ ನೋಡ್ಬೋದು. ಇದು ರೂಮು, ಇದ್ರಲ್ಲಿ ನಮ್ಮ ಅಜ್ಜಿ ಇರ್ತಾರೆ ಇವಾಗ. ನೋಡಿ ಇಲ್ಲಿ ನಿಮ್ಗೆ ಒಂದು ಐಟಮ್ ತೋರಿಸ್ತೀನಿ.
ಅವ ಇಲ್ಲ ಗೇಮೆ ಗೈತಿತ್ತು ಅಲ್ಲಿ ಬರ್ತಾವು.
ಬೀಸಣಿಗೆ, ಅಯ್ಯೋ ಬಿತ್ತು.
ಅದನ್ನು ಕರ್ಕೊಂಬಂದ ಈಗ ಬೀಸನ್ಗೆ
ಸಾಕು, ಏನಿದು? ಯಾಕೆ ಇದು?
ಬೀಸಕ್ಕೆ
ಏನ್ನ ಏನ್ ಬೀಸಕ್ಕೆ?
ಸೆಕೆಗೆ
ಹಿಂಗ ಬೀಸ್ಕೊಳ್ಳೋದು ಸೆಕೆಗೆ.
ಹಾಂ
ನಂಗೆ ಕೊಡ್ನೆ ತಗೋಯ್ತೀನಿ ಶೂಟಿಂಗ್ಗೆ. ಹಿಂಗೆ ಗಾಯ್ಸ್. ಆಹಾ, ಎಷ್ಟು ತಂಪಾದ ಗಾಳಿ
ತಂಪಾದ ಗಾಳಿ ಬೀಸಲಿ,
ಸೆಕೆಗೆ
ಇಂಪಾದ ರಾಗ ಹಾಡಲಿ.
ಗಾಳಿ. ಫಸ್ಟ್ ನಮ್ಮ ಮನೇಲಿ ಫ್ಯಾನ್ ಇರ್ಲಿಲ್ಲ, ಬೀಸಣ್ಗೆ ಒಂದೋ ಎರಡೋ ಇರ್ತಿತ್ತು. ಕಿತ್ತಾಡ್ತಿದ್ವಿ, ನನಗ್ ಕೊಡಿ ನನಗ್ ಕೊಡಿ ಅಂತ.
ಇಡೀ ಸಿಕ್ಕಿಲ್ವಲ್ಲ ಹೆಂಗ್ ಕೊಟ್ಟೆ ಹಾಕಿ
ಏನ ನಮ್ಮ ಅಜ್ಜಿ ಓಲೆಗೆ ಸಿಂಬಿ ತರ ಕೇಳಿದ್ರು, ನಾನು ಸಣ್ಣ ತಂದ್ಬಿಟ್ಟಿದ್ದೀನಿ, ಬೈತಾವಳಿ.
ಚೂಡ ದಪ್ಪ ಗಿಡ ತಗೊಬಂದೇನೆ.
ಈ ಸಣ್ಣ ತಂದ್ಬಿಟ್ಟಿದ್ದೀನಿ, ಏನಿಲ್ಲ ಹಾಕಣೆ.
ಇಡೀ ಸಿಕ್ಕಿಲ್ಲ.
ಓಲೆ ಕೊಟ್ಟಿಯ ನನ್ಗೆ?
ಹಿಡ್ಕೊ ತಗೋ,
ತಾಲಿ
ತಾಳಿನೂ ತಗೋ, ಮೂಗ್ಬಟ್ಟು ಕೊಟ್ಟು
ಮೂಗ್ಬಟ್ಟು ಕೊಟ್ಟಿಯಾ? ನನ್ ಮದ್ ನಮ್ಮ ಮದ್ವೆ ಆಗನ ಯಾವಾಗ?
ಹಾಗೂ ಯಾವಾಗ
ನಮ್ಮ ಮದ್ವೆ ಆಗಿಕ್ಕಿಲ್ಲ.
ಆಗದೆ ಈಗ ಹಾಕು ಆಗ್ದಿಲ್ವಾ
ಅಯ್ಯೋ, ಇಂಥ ಇಂಥ ಅಜ್ಜಿ ಯಾರಕ್ ಸಿಗ್ತಾರೆ? ನಾನು ಹೇಳ್ದಂಗೆ ಕೇಳ್ತಾಳ ನಮ್ಮಮ್ಮ.
ಆಗು
ಆದ್ರೆ ಏನ್ ಮುಯ್ ಏನ್ ಮುಯ್ ಮಾಡಿ ನಂಗೆ?
ಯಾರೇನು ಕೊಟ್ಟನು
ಹ?
ಅದು ನಾಲ್ಕು ಕುರಿಯಾಗ ಹಿಡ್ಕೋ.
ಹ? ಕುರಿ ಮೇಯ್ಸಕ್ ಹೋಗ್ಬೇಕಾ ನಾನು?
ಹ್ಞೂ ಮಾರ್ಬಿಟ್ಟು ತಗೋ.
ಹ? ಮಾರ್ಬಿಟ್ ನೀನೇ ಮಾರ್ಬಿಟ್ ಕೊಡು.
ಹ್ಞೂ ನಾನೇ ಕೊಟ್ಬಿಡ್ತೀನಿ, ಎಲ್ಲ ಕೊಟ್ಟು
ಅಲ್ಲ ಹ್ಮ್
ತಗೊಂಡ ನಾನು ಅಕ್ಕಿ ತಂದು ಕಸ ಗುಡಿಸಿ
ಹ್ಮ್
ಎಲ್ಲಿದ್ದ ಹೋಗ
ಅಮ್ಮ ದೇವ, ಹಿಂಗೆ ಹಂಗೆ ಒಂದು ವಿಡಿಯೋ ಮಾಡಿದೆ.
ಇಕ್ಕರ ವಲಯ
ಇವಳೆ ಇತ್ತೇನೆ ಅವಳ.
ಏನ್ ಜಯಕ್ಕ ನಿಂದು? ಏನು ಹೊಡಿತೀಯ ನಂಗೆ ನೀನು? ಹಾ,
ಅಕ್ಕಿ ಬಂದು ಹೊತ್ಕೊಬರಕಲ್ಲ.
ಬರ್ತೀನಿ ನಡಿ. ಇವನ್ ಸ್ಕೂಟ್ರಲ್ಲಿ ಹಾಕ್ಸದ, ಓಡು ಓಡು. ಮೈ ನಾನು ವಿಡಿಯೋ ಮಾಡಕ್ಕೆ ಅಂತ ಕರ್ಸಿದ್ರೆ ವಿಡಿಯೋನು ಮಾಡ್ಕೊಡ್ಲಿಲ್ಲ, ಏನಿಲ್ಲ.
ಯಾರು ಹೋದ್ರು ಒಬ್ರೇ ಇಬ್ರು ಎಲ್ಲ ಹಾಕೊಡು ಅಂತಾರೆ.
ಎಮ್ಮೆ ತರ ಬಂದು ಕೂತಿದ್ಯಾ ಕತ್ತೆ.
ನಾವು ಸತ್ತೋದ್ರೆ ಏನು ಅಂದೆ.
ಸತ್ತೋಗ್ಬಾರ್ದು. ನನ್ನ ಯಾರು ನೋಡ್ಕೊಂಡಾರ ಸಾಕಿ? ಆ ಯಾರ್ ನನ್ ಮದ್ವೆ ನೋಡೋರು? ನನ್ ಮೊಮ್ಮಕ್ಳಿಗೆ ಯಾರ್ ಸ್ನಾನ ಮಾಡ್ಸೋರು? ಯಾರ್ ಕುಂಡಿ ತೊಳೆಯೋರು?
ನಿಮ್ಮ ಅಮ್ಮ ಅವಳಮ್ಮ, ನಿಮ್ಮ ಸ ಜಯ ಜಯಮ್ಮ ಶಾಂತಮ್ಮ
ಯಾವಮ್ಮ? ಜಯಮ್ಮ, ನೀನಿ ಮೂರ್ ಜನನು ಕಡಿ ಪುಡಿ ಆಗ್ತಿರಲ್ಲ, ಯಾರು ನಮ್ಮನ್ ಸಾಕೋರು?
ಇಲ್ಲ. ಅಯ್ಯೋ ಯಾ ಸಾಕರು
ನಮ್ಮಮ್ಮ ಒಂಟ್ಲು ಕುರಿ ಹೊಡ್ಕೊಂಡು. ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಹಳೆ ಮನೆಯ.
ತಗೊಂಡಿಲ್ಲ, ತಗೋಬೇಡ.
ಏಯ್, ಬ್ಯಾಗ್ ತಗಬಾ.
ಆಯ್ತು, ತತ್ತೀನಿ. ದೊಡ್ಡವರಾದ್ರೂ ಈ ಅಕ್ಕ ತಂಗಿರ್ ಜಗಳ ನಿಲ್ಲಿಕ್ಕಿಲ್ಲ ಯವ್ವಾ, ಕಾಪಾಡೋಣ.
ತಗಬಾ ತಗಬಾ.
ಅಕ್ಕ ಬರ್ತೀನಿ, ಬಾಯ್ ಮಾಡಿ ಇವ್ರಿಗೆ. ಸಾಕೆ,
ವಾ, ಬಾ ಬಾ ಬಾ.
ಬಾಯ್ ಮಾಡು, ಮುತ್ ಕೊಟ್ಬಿಟ್ಟು.
ಹೋಗು.
ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಹಳೆ ಮನೆಯ ಹೋಮ್ ಟೂರ್. ಅದು ಯಾವ ಲೆವೆಲಿಗೆ ಎಷ್ಟು ಮಟ್ಟಿಗೆ ನಾನು ಹೋಮ್ ಟೂರ್ ಥರ ಮಾಡಿದ್ದೀನೋ ನನಗಂತೂ ಗೊತ್ತಿಲ್ಲ. ನಾನು first time home to home tour ಮಾಡ್ತಿರೋದ್ರಿಂದ ನಂಗೆ ಅಷ್ಟು ಐಡಿಯಾಸ್ ಇಲ್ಲ, ಏನೇನು ತೋರಿಸ್ಬೇಕು, ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕಂತ ತಿಳಿದ ಹಾಗೆ ಮಾಡಿದ್ದೀನಿ. ಮತ್ತೊಮ್ಮೆ ನೋಡುವ, ಹ್ಞೂ ಹೊಸ ಮನೆದು ಇನ್ನೊಮ್ಮೆ ಮಾಡಬೇಕು. ಸೊ ಗೊತ್ತಾಯ್ತಲ್ಲ, ಯಾ ಕೆಲವರು ಯಾರೆಲ್ಲ ನಾನು ಬಾಡಿಗೆ ಮನೇಲಿದ್ರಿ ಚಿಕ್ಕ ವಯಸ್ಸಿಂದ ಅವ್ರಿಗೆ ಇರ್ಲಿಕ್ಕೆ ಮನೆ ಇಲ್ಲ ಅಂತ ಯಾರೆಲ್ಲ ಅಂದ್ಕೊಂಡಿದ್ರು ಅವ್ರಿಗೆ ಮಾತ್ರ ಹೇಳ್ತಿರೋದು, ಇದು ನನ್ನ ಮನೆ, ನಾನು ಹುಟ್ಟಿ ಬೆಳೆದಂಥ ಮನೆ ಇದು. ಓಕೆ, ಸೊ ಕ್ಲಾರಿಟಿ ಸಿಕ್ಕಿರುತ್ತೆ ಅನ್ಕೋತೀನಿ. ಹಾಗೆ ನೆಕ್ಸ್ಟು ಇನ್ನು ಎಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಕಟ್ಟಿರೋ ಮನೇನ, ನಾನು ಕಟ್ಟಿರೋ ಮನೇನ ನಿಮಗೆಲ್ಲ ತೋರಿಸ್ಬೇಕು. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನಮ್ಮ ಸೆಕೆಂಡ್ ಹೌಸ್ದು ಹೋಮ್ ಟೂರ್ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. So thank you so much, love you, good day, happy day, happy forever, love you, bye bye.